ಸಾರಾ ಅಬುಬಕರ್ ಅವರ ವಜ್ರಗಳು ಕಾದಂಬರಿಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಇದೀಗ ಕತೆ ಮುಂದುವರಿಯುತ್ತಿದೆ. ಮದುಮಗ ನಫೀಸಳ ಗಂಡ ಬೊಬ್ರುದ್ದೀನನು ಬೆಳಗ್ಗೆ ತನ್ನೂರಿಗೆ ಹೊರಟನು. ನಫೀಸಳ ತಾಯಿ ಒತ್ತಾಯದಿಂದ ನಫೀಸಳನ್ನು ಕೋಣೆಗೆ ಕಳುಹಿಸಿದಳು. ಆಕೆಯನ್ನು ಕಂಡೊಡನೆ ಆತನ ಹುಬ್ಬುಗಳು ಗಂಟಿಟ್ಟುಕೊಂಡವು. ಅಷ್ಟೇನೂ ಎತ್ತರವಿಲ್ಲದೆ ಕೊಂಚ ದಪ್ಪವಾಗಿಯೇ ಇದ್ದ ಆಕೆ ಆ ಸೀರೆ, ಅಂಗಿ, ಚಿನ್ನಾಭರಣಗಳಲ್ಲಿ ಇನ್ನೂ ದಪ್ಪವಾಗಿಯೇ ಕಾಣಿಸುತ್ತಿದ್ದಳು. ಆತನೆದೆಯಲ್ಲಿ ಕೋಪ ಅಸಹನೆಯಿಂದ ಕುದಿಯಿತು. ಪೆಟ್ಟಿಗೆಯ ಬೀಗ ಕೈಯಿಲ್ಲಿದೆ ಎಂದು ಗಡುಸಾಗಿ ನುಡಿದು ತಾನು ತಂದಿದ್ದ ದೊಡ್ಡ ಮರದ ಪೆಟ್ಟಿಗೆಯ ಬೀಗದ ಕೈಯನ್ನು ಮಂಚದ ಮೇಲೆಸೆದ. ಆತನು ಆಕೆಯೆಡೆಗೆ ತಿರುಗಿಯೂ ನೋಡದೆ ಆಕೆಯನ್ನು ದಾಟಿಕೊಂಡು ಹೊರಟೇ ಹೋದನು. ಆತನು ತನ್ನ ಮೈಮೇಲೆ ಲೇಪಿಸಿಕೊಂಡಿದ್ದ ಸುಗಂಧ ದ್ರವ್ಯಗಳ ಪರಿಮಳ ಆಕೆಯ ಮೂಗಿಗೆ ಬಡಿದು ಆಕೆಗೆ ಉಸಿರುಗಟ್ಟಿಸುವಂತಾಯಿತು. ನಫೀಸಾ ದಿಗ್ಭ್ರಾಂತಳಾಗಿ ನಿಂತೇ ಇದ್ದಳು. ಕೆಲವು ವರ್ಷಗಳ ಹಿಂದೆ ತನ್ನಕ್ಕನಿಗೆ ಮದುವೆಯಾದಾಗಿನ ಸಂದರ್ಭವೊಂದು ಆಕೆಯ ನೆನಪಿನಾಳದಿಂದ ಹೊರಹೊಮ್ಮಿತು. ಆಗಿನ್ನೂ ಆಕೆ ಏಳೆಂಟು ವರ್ಷದ ಹುಡುಗಿ. ತನ್ನಕ್ಕನ ಮದುವೆಯ ಮರುದಿನ ಮಾಳಿಗೆ ಹತ್ತಿದ್ದ ಆ ಪುಟ್ಟ ಹುಡುಗಿ ಮದುಮಕ್ಕಳ ಕೋಣೆಯ ಬಳಿ ಬಂದು ನಿಂತಳು. ಬಾಗಿಲು ಮುಚ್ಚಿದ್ದರೂ ಒಳಗಿನಿಂದ ಮಾತುಕತೆಗಳು, ಭಾವನ ನಗು, ಅಕ್ಕನ ಹೂಗುಟ್ಟುವಿಕೆಗಳೆಲ್ಲವೂ ಆಕೆಗೆ ಕೇಳಿಸಿದ್ದವು. ಅಕ್ಕ ಭಾವ ಇಬ್ಬರು ಮಂಚದ ಮೇಲೆ ಅಕ್ಕಪಕ್ಕದಲ್ಲಿ ಕುಳಿತಿದ್ದರು. ಭಾವ ಒಂದು ಕೈಯಿಂದ ಅಕ್ಕನನ್ನು ಬಳಸಿ ಹಿಡಿದು ಇನ್ನೊಂದು ಕೈಯಲ್ಲಿ ಅಕ್ಕನ ಕೈ ಹಿಡಿದಿದ್ದನು. ಭಾವನ ತುಟಿ ಅಕ್ಕನ ಕೆನ್ನೆಗೆ ತೀರ ಸಮೀಪಿಸುತ್ತಿತ್ತು. ಒಂದೇ ಕ್ಷಣ ಬಾಗಿಲು ತೆರೆದೊಡನೆ ಇಬ್ಬರು ಬೇರೆ ಬೇರೆಯಾದರು. ಆ ಕ್ಷಣದ ಚಿತ್ರ ಆಕೆಯ ಮನಸ್ಸಿನಲ್ಲಿ ಅಚ್ಚೊತ್ತಿತ್ತು. ಆಕೆ ಆಗ ತೀರ ಅಸಹಜವೆಂದು ಕಂಡ ದೃಶ್ಯ ಆಕೆಯ ಮನಸ್ಸಿನ ಮೇಲೆ ಮರೆಯಾಗದ ಹಾಗೆ ಅಚ್ಚೊತ್ತಿತ್ತು. ಆಕೆ ಪಿಳಿಪಿಳಿ ಕಣ್ಣು ಬಿಟ್ಟು ಇಬ್ಬರನ್ನು ನೋಡುತ್ತಿದ್ದಳು. ಅಕ್ಕ ಭಾವ ಇಬ್ಬರೂ ಆಕೆ ಆ ವಿಷಯವನ್ನು ಯಾರಲ್ಲೂ ಹೇಳದಂತೆ, ಆಕೆ ಅದನ್ನು ಮರೆಯುವಂತೆ ಪ್ರಯತ್ನಿಸಿದ್ದರು. ಇದೆಲ್ಲ ಕೆಲವು ವರ್ಷಗಳ ಹಿಂದೆ ನಡೆದಿದ್ದರೂ ಆಕೆಗೆಲ್ಲವೂ ಚೆನ್ನಾಗಿ ನೆನಪಿದೆ. ಭಾವ ಬಂದಾಗಲೆಲ್ಲ ಅಕ್ಕನ ಕಣ್ಣು ಮಿನುಗಿ ತುಟಿಗಳಲ್ಲಿ ಮಂದಹಾಸ ತುಳುಕುತ್ತಿದ್ದು, ಅಕ್ಕ ಭಾವ ಗಂಟೆಗಟ್ಟಲೆ ಕೋಣೆಯಲ್ಲಿ ಉಳಿಯುತ್ತಿದ್ದುದು, ಭಾವನು ಎಲ್ಲರೊಡನೆ ನಗುನಗುತ್ತಾ ಮಾತನಾಡುತ್ತಿದ್ದದ್ದು ಎಲ್ಲವೂ ಆಕೆಗೆ ಚೆನ್ನಾಗಿ ನೆನಪಿದೆ. ಆದರೆ ತನ್ನ ಪತಿಯಾಗಿ ಬಂದವನ ನಡವಳಿಕೆ ಆಕೆಗೆ ಅರ್ಥವಾಗಲೇ ಇಲ್ಲ. ಈ ರೀತಿ ಇವರು ನನ್ನೊಡನೆ ಕೋಪಿಸಿಕೊಂಡು ಮುಖ ಗಂಟಿಕ್ಕಿಕೊಂಡಿರುವುದಕ್ಕೆ ಕಾರಣ ಏನು? ತಾನೇನಾದರೂ ತಪ್ಪು ಮಾಡಿದೆನೆ? ಅಥವಾ ತಾನೇ ಮುಂದಾಗಿ ಮಾತನಾಡಿಸಬೇಕಾಗಿತ್ತೇ? ಯೋಚಿಸಿ ತಲೆ ಭಾರವಾದುದಲ್ಲದೆ ಬೇರೇನೂ ಫಲ ದೊರೆಯಲಿಲ್ಲ.
ಅವಳೊಮ್ಮೆ ಕೋಣೆಯ ತುಂಬ ಕಣ್ಣಾಡಿಸಿದಳು. ಸಿಗರೇಟಿನ ತುಂಡುಗಳು, ಬೆಂಕಿ ಕಡ್ಡಿಗಳು ರೂಮಿನ ತುಂಬ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಒಂದು ಪಂಚೆ ಮತ್ತು ಶರ್ಟು ಹಾಸಿಗೆಯ ಮೇಲೆ ಮುದುಡಿ ಬಿದ್ದಿತ್ತು. ಆಕೆ ಅವುಗಳನ್ನು ಕೈಯಲ್ಲೆತ್ತುಕೊಂಡಳು. ಸಿಗರೇಟ್ ಮತ್ತು ಸುಗಂಧ ದ್ರವ್ಯಗಳ ಪರಿಮಳ ಬೆರೆತು ಪುರುಷ ಗಂಧವೊಂದು ಅದರಿಂದ ಹೊರಹೊಮ್ಮಿದಾಗ ಆಕೆಗೆ ರೋಮಾಂಚನವಾಯಿತು. ಆಕೆ ಅವುಗಳನ್ನು ಮಡಚಿ ಒಂದೆಡೆ ಇಟ್ಟು ಕೋಣೆಯ ಕಸಗುಡಿಸಿ ಶುಚಿಯಾಗಿರಿಸಿ ಮಂಚದಲ್ಲಿ ಕುಳಿತಳು. ನಫೀಸಳ ತಾಯಿ ಹಲೀಮಾ, ಆಕೆಯ ಹೆಣ್ಣು ಮಕ್ಕಳು ಮತ್ತು ಇನ್ನಿತರ ಕೆಲವು ಬಂಧುಗಳು ಕೋಣೆಯೊಳಗೆ ಬಂದು ಮದುಮಗ ತಂದ ಉಡುಗೊರೆಗಳನ್ನು, ಇನ್ನಿತರ ಬಟ್ಟೆ ಬರೆಗಳನ್ನು ನೋಡತೊಡಗಿದರು. ಇಷ್ಟೊಂದು ಬಟ್ಟೆ ಬರೆ ಮತ್ತಿತರ ಉಡುಗೊರೆಗಳನ್ನು ಈವರೆಗೆ ಈ ಊರಿನಲ್ಲಿ ಯಾವ ಮದುಮಗನೂ ತಂದಿರಲಾರನು ಎಂದು ಎಲ್ಲರೂ ಉದ್ಗಾರವೆತ್ತಿದರು. ಹಲೀಮಳಂತೂ ನೆಲದ ಮೇಲಿರದೆ ಗಾಳಿಯಲ್ಲಿಯೇ ತೇಲಾಡುವಂತಿದ್ದಳು. ಅಳಿಯನನ್ನು ಕರೆದುಕೊಂಡು ಬರಲು ನನ್ನ ಚಿಕ್ಕ ಮಗನನ್ನು ಕಳುಹಿಸಬೇಕು. ರಾತ್ರಿ ಅವರು ಹಿಂದಿರುಗಿ ಬರುವಾಗ ಎಲ್ಲವೂ ಸಿದ್ಧವಾಗಿರಬೇಕು. ಎಲ್ಲ ನೋಡಿಕೊಂಡು ಬೇಗ ಬನ್ನಿ ಎಂದು ಉಳಿದವರನ್ನು ಅವಸರಿಸುತ್ತಾ ಆಕೆ ಮಹಡಿಯಿಂದ ಕೆಳಗಿಳಿದಳು. ರಾತ್ರಿಯಾಗುತ್ತಿದ್ದಂತೆ ಕೆಲವು ಬಗೆಯ ತಿಂಡಿಗಳು, ಕೋಳಿ ಮಾಂಸದ ಅಡುಗೆಗಳು ಸಿದ್ಧವಾದವು. ಹಿರಿಯ ಅಳಿಯಂದಿರಿಗೆ ಅಮ್ಮ ಈ ರೀತಿ ಉಪಚಾರ ಮಾಡಿರಲಿಲ್ಲ ಎಂದು ನಫೀಸಳ ಅಕ್ಕ ಖತೀಜಾ ಹೇಳಿಯೂ ಬಿಟ್ಟಳು. ಪಟ್ಟಣದವರನ್ನು ಸಮನಾಗಿ ಸತ್ಕರಿಸದಿದ್ದರಾಗುತ್ತದೆಯೇ? ನಾಳೆ ಅದೊಂದು ದೂರ ಬಾರದಲ್ಲ ಎಂದು ನಫೀಸಳ ತಾಯಿ ಹಲೀಮಾ ಬಾಯಲ್ಲಿದ್ದ ತಾಂಬೂಲವನ್ನು ಉಗುಳು ಪಾತ್ರೆಯಲ್ಲಿ ಉಗುಳುತ್ತಾ ನುಡಿದಳು. ಬಳಿಕ ಕತ್ತಲಾಗುತ್ತಾ ಬಂತಲ್ಲ, ಇವರಿನ್ನೂ ಏಕೆ ಬಂದಿಲ್ಲ ಎನ್ನುತ್ತಾ ಎದ್ದು ಗಂಡನ ಬಳಿ ಹೋದಳು. ಕೊಂಚ ಬೇಗ ಬನ್ನಿ ಎಂದು ಹುಡುಗರಿಗೆ ಹೇಳಿರಲಿಲ್ಲವೇ? ಇನ್ನೂ ಯಾಕೆ ಇವರು ಬಂದಿಲ್ಲ ಎಂದು ಗಂಡನೊಡನೆ ಕೇಳಿದಳು. ಗಂಡ ಹುಡುಗರು ತಾನೇ ಪಟ್ಟಣ ಸುತ್ತಲೂ ಹೊರಟ್ರೋ ಏನೋ ಎಂದು ಮಹಮ್ಮದಾಜಿ ಎದ್ದು ಹೊರಹೋಗಿ ದೂರಕ್ಕೆ ದೃಷ್ಟಿ ಹಾಯಿಸಿದಾಗ ದೂರದಲ್ಲಿ ಗದ್ದೆಯ ಬದಿಯ ಕಾಲು ಹಾದಿಯಲ್ಲಿ ನಡೆದುಕೊಂಡು ಬರುತ್ತಿರುವವರನ್ನು ಕಂಡರು. ಓ, ಅಗೋ ಬಂದ್ರಲ್ಲ ಎಂದು ಅಲ್ಲೇ ನಿಂತಿದ್ದ ಹಲೀಮನೊಡನೆ ಹೇಳಿದರು. ಆಕೆಯ ತುಟಿಗಳಲ್ಲಿ ನಗು ಅರಳಿ ಬರುತ್ತಿರುವವರನ್ನು ಆಕೆಯೂ ನೋಡಿದಳು. ಅರಳಿದ ನಗು ಅಲ್ಲೇ ಮರೆಯಾಗಿ ಮುಖ ಕಪ್ಪಿಟ್ಟಿತು. ಪತಿ ಪತ್ನಿಯರಿಬ್ಬರು ದೂರದಲ್ಲಿ ಬರುತ್ತಿರುವವರನ್ನು ಸ್ತಬ್ಧವಾಗಿ ನೋಡಿದರು. ಅಳಿಯನನ್ನು ಆಮಂತ್ರಿಸಲು ಹೋದ ಮಗ ಮತ್ತು ಮನೆಯ ಆಳು ಮಾತ್ರ ಬರುತ್ತಿದ್ದರು. ಹೊಸ ಅಳಿಯ ಬಂದಿಲ್ಲ? ಹುಡುಗರು ಸಪ್ಪೆ ಮೋರೆಯಿಂದ ಒಳ ಬಂದಾಗ ತಾಯಿಯೇ ಮೊದಲು ಕೇಳಿದರು, ಭಾವ ಎಲ್ಲಿ ಎಂದು. ಭಾವ ಈ ದಿನ ಬರೋಲ್ವಂತೆ, ಒಂದೆರಡು ದಿನ ಕಳೆದು ಅವರೇ ಬರುತ್ತಾರಂತೆ. ಯಾರು ಅವರನ್ನು ಆಮಂತ್ರಿಸಲು ಹೋಗುವುದು ಬೇಡವಂತೆ ಎಂದು ಹುಡುಗನೆಂದನು. ಮಹಮ್ಮದ್ ಆಜಿಯವರು ಏನೊಂದು ಅರ್ಥವಾಗದೆ ಪತ್ನಿಯ ಮುಖ ನೋಡಿದರು. ಬಿಳಿಚಿಕೊಂಡಿದ್ದ ಆಕೆಯ ಮುಖದಲ್ಲಿ ಆಗತಾನೆ ರಕ್ತ ಸಂಚಾರ ಪ್ರಾರಂಭವಾಗಿತ್ತು. ಕಣ್ಣುಗಳಲ್ಲಿ ಆಗಲೇ ನೀರಾಡತೊಡಗಿದವು. ಅಯ್ಯೋ, ಎಷ್ಟೊಂದು ಕಷ್ಟಪಟ್ಟು ಎಷ್ಟೊಂದು ತಿಂಡಿ ತಿನಿಸು ತಯಾರಿಸಿದ್ದೆ, ಇಡೀ ಕೋಳಿ ಕೂಡ ಹುರಿದು ಬಿಟ್ಟಿದ್ದೆ, ಎಲ್ಲವೂ ವ್ಯರ್ಥವಾಯಿತಲ್ಲ ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತಳು. ಮನೆಯಲ್ಲಿ ಗಂಭೀರ ಮೌನ ಆವರಿಸಿತು. ಮನೆಯ ಹೊರಗಡೆ ನಡೆಯುತ್ತಿದ್ದ ಚರ್ಚೆ ಒಳಗಿದ್ದ ಅಕ್ಕ ತಂಗಿಯರಿಗೆ ತಲುಪಲಿಲ್ಲ. ನಫೀಸಳ ಅಕ್ಕಂದಿರು ಆಕೆಯನ್ನು ಉಯ್ಯಾಲೆಯಲ್ಲಿ ಕುಳ್ಳಿರಿಸಿ ಹಾಡು ಹೇಳುತ್ತಿದ್ದರು. ಈಗ ಹಾಜಿಯವರೇ ಸ್ಥಿರಪ್ರಜ್ಞರಾದಂತೆ ವರ್ತಿಸಿದರು. ಅಳಿಯ ಬರ್ಲಿಲ್ಲ ಅಂತ ನೀನೇಕೆ ಬೇಸರವಾಗ್ತೀಯ? ಮಾಡಿದ್ದನ್ನು ತಿನ್ನಲು ನಾವೆಲ್ಲರೂ ಇಲ್ಲವೇ? ಎಲ್ಲವನ್ನು ಬಡಿಸು, ನಾನು ಮಕ್ಕಳು ಚೆನ್ನಾಗಿ ತಿನ್ನುತ್ತೇವೆ. ಇಷ್ಟರಲ್ಲೇ ದೊಡ್ಡ ಅಳಿಯಂದ್ರು ಬರಬಹುದು, ಅವನೊಬ್ಬ ಬಂದಿಲ್ಲ ಅಂದ್ರೆ ಏನಾಯ್ತು ಎಂದು ಹಡಗು ಮುಳುಗಿದವಳಂತೆ ಮುಖ ಮಾಡಿಕೊಂಡು ಕುಳಿತಿದ್ದ ಹಲೀಮನನ್ನು ಸಂತೈಸಿದರು. ಹೊಸ ಅಳಿಯನ ಈ ರೀತಿ ನೀತಿಗಳು ಅವರಿಗೆ ಮೆಚ್ಚುಗೆಯಾದಂತೆ ತೋರಲಿಲ್ಲ. ನಮ್ಮ ಮಗ ಅವನನ್ನು ಆಮಂತ್ರಿಸಲಿಕ್ಕೆಯೇ ಇಷ್ಟು ದೂರ ಹೋದನಲ್ಲ, ಅವನ ಸಂತೋಷಕ್ಕಾಗಿ ಆದರೂ ಆತ ಬರಬಹುದಿತ್ತು ಎಂದು ಗೊಣಗುತ್ತಾ ಹಲೀಮ ಒಳಹೋದಳು. ಮದುಮಗ ಬರಲಿಲ್ಲವೆಂದು ತಿಳಿದಾಗ ನಫೀಸಾ ಇನ್ನೂ ತಲೆಬಾಗಿಸಿ ಕುಳಿತಿದ್ದರಿಂದ ಆಕೆಯ ಮುಖಭಾವ ಯಾರಿಗೂ ಕಾಣಲಿಲ್ಲ. ಇವಳು ಆತನೊಡನೆ ಸರಿಯಾಗಿ ನಡೆದುಕೊಂಡಳೋ ಇಲ್ಲವೋ ಎಂದು ಕಿರಿಯಕ್ಕ ಹಾಸ್ಯ ಮಾಡಿದಾಗ ನಫೀಸಾ ತಟ್ಟನೆ ತಲೆ ಎತ್ತಿ ಆಕೆಯ ಮುಖ ನೋಡಿದಳು. ಆಕೆಯ ಕಣ್ಣುಗಳಲ್ಲಿ ಆಗ ಪ್ರತಿಫಲಿತವಾದ ಅಸಹಾಯಕತೆ, ಗೊಂದಲ ಮತ್ತು ತೀವ್ರ ನಿರಾಶೆಯ ಆ ಭಾವವನ್ನು ಅರ್ಥ ಮಾಡಿಕೊಳ್ಳಲು ಆ ಗಳಿಗೆಯಲ್ಲಿ ಆಕೆಯ ಅಕ್ಕಂದರಿಂದಲೂ ಸಾಧ್ಯವಾಗಲಿಲ್ಲ. ರಾತ್ರಿ ಎಲ್ಲರ ಊಟವಾದ ಬಳಿಕ ನಫೀಸಾ ತನ್ನಕ್ಕನ ಮಗಳನ್ನು ಬಳಿಯಲ್ಲಿ ಮಲಗಿಸಿಕೊಂಡು ತನ್ನ ಕೋಣೆಯಲ್ಲಿ ಮಲಗಿದಳು. ಬಹಳ ಹೊತ್ತಿನವರೆಗೆ ಆಕೆಗೆ ನಿದ್ದೆ ಬರಲಿಲ್ಲ. ಗುಂಗುರು ಕೂದಲಿನ ಚಿಗುರು ಮೀಸೆಯ ಸುಂದರವಾದ ಯುವಕನು ಆಕೆಯ ಹೃದಯ ಮಂದಿರದಲ್ಲಿ ಬೀಡು ಬಿಟ್ಟಿದ್ದನು. ನೋವಿನ ನಿಟ್ಟುಸಿರೊಂದು ಆಕೆಗರಿವಿಲ್ಲದೆ ಹೊರಬಿದ್ದಾಗ ಆಕೆ ಮಗ್ಗಲು ಬದಲಿಸಿ ಪಕ್ಕದಲ್ಲಿದ್ದ ಹುಡುಗಿಯನ್ನು ತಬ್ಬಿಕೊಂಡು ಮಲಗಿದಳು. ಬಹಳ ಹೊತ್ತಿನ ಬಳಿಕ ನಿದ್ರಾವಶವಾದಳು. ಹೀಗೆಯೇ ಇನ್ನು ಮೂರು ನಾಲ್ಕು ದಿನಗಳು ಕಳೆದವು. ಈಗ ಮನೆಯವರಿಗೆಲ್ಲವೂ ಆತಂಕವಾಗತೊಡಗಿತು. ನಾವು ಎಲ್ಲಿ ತಪ್ಪಿದ್ದೇವೆ ಎಂದು ಅವರು ಯೋಚಿಸತೊಡಗಿದರು. ಪಟ್ಟಣದವರು ಪಟ್ಟಣದವರು ಎಂದು ಬಡಿದುಕೊಂಡಿದ್ದೀಯಲ್ಲ, ಪಟ್ಟಣದವರ ಸಹವಾಸ ಅಷ್ಟು ಸುಲಭವಲ್ಲ ಎಂದು ಹಿರಿಯ ಮಗಳು ಖತೀಜಾ ಹಲೀಮನನ್ನು ಚುಚ್ಚದೆ ಬಿಡಲಿಲ್ಲ. ಆ ದಿನ ಸ್ವತಃ ಮಹಮ್ಮದ್ ಹಾಜಿಯವರೇ ಅಳಿಯನ ಮನೆಗೆ ಹೊರಟರು. ಹೆಣ್ಣು ಕೊಟ್ಟಾಯಿತು, ಇನ್ನು ಬಗ್ಗದಿದ್ದರಾಗುತ್ತದೆಯೇ? ಅದೂ ಅಲ್ಲದೆ ತಮ್ಮ ಪ್ರೀತಿಯ ಮಗಳು ನಫೀಸಳ ಬಾಡಿದ ಮುಖ ಕಂಡಾಗ ಅವರಿಗೆ ಕರುಳು ಹಿಂಡಿದಂತಾಗಿ ಅಳಿಯನ ಮನೆಗೆ ತಾವೇ ಹೊರಟಿದ್ದರು. ಮನೆಗೆ ಬಂದ ಬೀಗರನ್ನು ಅಬ್ದುಲ್ ಸಾಹೇಬರು ಆನಂದದಿಂದಲೇ ಬರಮಾಡಿಕೊಂಡರು. ಮನೆಯೊಳಗಿನಿಂದ ಚಹಾ ತಿಂಡಿ ತರಿಸಿ ಸತ್ಕರಿಸಿದರು. ಬಳಿಕ ಕೈಯಲ್ಲಿದ್ದ ಬೀಡಿಯ ತೊಟ್ಟನ್ನು ಹೊರಗೆಸೆದು, ನೋಡಿ ಹಾಜಿಯವರೇ, ನೀವೇನು ಬೇಸರ ಮಾಡಿಕೊಳ್ಬೇಡಿ. ನನ್ನ ಮಗ ಈಗಿನ ಕಾಲದ ಹುಡುಗ.
ಬೊಂಬೈಯಲ್ಲೆಲ್ಲ ಓಡಾಡಿದವನು. ಈಗೇನೋ ಅವನ ಮನಸ್ಸಿಗೆ ಕೊಂಚ ಬೇಸರವಾಗಿದೆ. ನಾಲ್ಕು ದಿನ ಕಳೆದರೆ ಸರಿ ಹೋಗ್ತಾನೆ ಎನ್ನುತ್ತಿರುವಾಗ ಹಾಜಿಯವರು ಅವರ ಮಾತನ್ನು ನಡುವೆಯೇ ತಡೆದು, ಬೇಸರ? ಅವನಿಗೆ ಬೇಸರವಾಗುವಂತೆ ನನ್ನ ಮಗಳು ನಡೆದುಕೊಂಡಳೆ ಎಂದು ಆಶ್ಚರ್ಯದಿಂದ ಕೇಳಿದರು. ತನ್ನ ಸೌಮ್ಯ ಸ್ವಭಾವದ ನಫೀಸಾ ಯಾರಿಗಾದರೂ ಬೇಸರವಾಗುವಂತೆ ನಡೆದುಕೊಳ್ಳುತ್ತಾಳೆಯೇ? ಛೇ ಛೇ, ಹಾಗೇನಲ್ಲ ಹಾಜಿಯವರೇ, ಇದರಲ್ಲಿ ನಿಮ್ಮ ಮಗಳದೇನು ತಪ್ಪಿಲ್ಲ ಎನ್ನುತ್ತಾ ಸಾಹೇಬರು ಕ್ಷಣಕಾಲ ಮೌನ ತಳೆದರು. ಅವರು ಏನೋ ಹೇಳ ಹೊರಟರು, ಆದರೆ ಹೇಳಲಾಗದೆ ಮಾತಿಗಾಗಿ ತಡಕಾಡುವಂತಾಗಿತ್ತು ಅವರ ಈ ಮೌನ. ಬಳಿಕ ನಿಧಾನವಾಗಿ, ನಿಮ್ಮ ಮಗಳು ಇನ್ನ ಚಿಕ್ಕ ಹುಡುಗಿ, ಹಳ್ಳಿಯ ಹುಡುಗಿ ಎಂದು ಅವನಿಗೆ ಕೊಂಚ ಅತೃಪ್ತಿಯುಂಟಾಗಿದೆ. ದಿನ ಕಳೆದಂತೆ ಎಲ್ಲವೂ ಸರಿ ಹೋಗುತ್ತೆ. ಸಾಧ್ಯವಾದ್ರೆ ಈ ದಿನ ಅವನನ್ನು ನಿಮ್ಮಲ್ಲಿಗೆ ಕಳುಹಿಸುತ್ತೇನೆ. ನಾಳೆ ನನ್ನ ಹೆಣ್ಣು ಮಕ್ಕಳನ್ನು ನಿಮ್ಮಲ್ಲಿಗೆ ಕಳುಹಿಸುತ್ತೇನೆ. ನೀವು ಮಗುವನ್ನು ಕಳುಹಿಸಿಕೊಡಿ ಎಂದು ನುಡಿದಾಗ ಏನು ಉತ್ತರಿಸಬೇಕೆಂದೇ ಮಹಮ್ಮದ್ ಹಾಜಿಯವರಿಗೆ ತಿಳಿಯಲಿಲ್ಲ. ನನ್ನ ನಫೀಸಾ ಅಷ್ಟು ಒಳ್ಳೆಯ ಹುಡುಗಿ, ಒಂದು ಪ್ರಾಣಿಯನ್ನು ನೋಯಿಸಲಾರದ ಮುಗ್ಧ ಹೆಣ್ಣು ಮಗಳು, ಆಕೆಯ ಗಂಡನಿಗೆ ಒಪ್ಪಿಗೆಯಾಗಲಿಲ್ಲವೇ? ಬಣ್ಣ ಕೊಂಚ ಕಮ್ಮಿಯಾದ ಮಾತ್ರಕ್ಕೆ ಹುಡುಗರು ಈ ರೀತಿ ಆಡುತ್ತಾರೆಯೇ? ಆದರೆ ತಂದೆ ಮಗನಂತಲ್ಲ, ಅವರಿಗೆ ಮಾನವೀಯತೆ ಇದೆ. ಮಗನನ್ನು ತಂದೆ ಹೇಗಾದರೂ ಸರಿಪಡಿಸಿಯಾರು ಎಂಬ ಭರವಸೆ ಅಬ್ದುಲ್ ಸಾಹೇಬ್ರ ಮಾತಿನಿಂದ ಮಹಮ್ಮದ್ ಹಾಜಿಯವರಿಗೆ ದೊರೆತಿತ್ತು. ಆದ್ದರಿಂದ ಅವರು ಕೊಂಚ ನೆಮ್ಮದಿಯಿಂದಲೇ ಊರಿಗೆ ಹಿಂತಿರುಗಿದರು. ಊರಿಗೆ ಬಂದವರು ಪತ್ನಿಗೆ ಈ ವಿಷಯವನ್ನು ತಿಳಿಸಲಿಲ್ಲ. ಅವನಿಗೆ ಅಲ್ಲೇನೋ ಕೆಲಸವಿತ್ತಂತೆ, ಇವತ್ ರಾತ್ರಿ ಬಂದ್ರೂ ಆಯ್ತು ಬರದಿದ್ರೂ ಆಯ್ತು, ಆದ್ರೆ ನಾಳೆ ಅವನ ಅಕ್ಕ ತಂಗಿಯರು ಬಂದು ನಫೀಸಳನ್ನು ಕರೆದೊಯ್ಯುವರಂತೆ ಎಂದಾಗ ಹಲೀಮಾ ಎದೆಯ ಭಾರವಿಳಿಯಿತು. ಆಕೆ ಮತ್ತೊಮ್ಮೆ ಅಳಿಯನ ಆತಿಥ್ಯಕ್ಕಾಗಿ ಸಿದ್ಧತೆ ಮಾಡತೊಡಗಿದಳು. ನಾಳೆಯು ದೊಡ್ಡ ರೀತಿಯ ಔತಣವಾಗಬೇಕು. ಆಕೆ ಓಡಾಡಿ ಎಲ್ಲವನ್ನೂ ಅಣಿಗೊಳಿಸತೊಡಗಿದಳು. ಮಂಕುಕಳೆ ಹೊತ್ತಿದ್ದ ನಫೀಸಳ ಮುಖವು ಕಾಂತಿಯುತವಾಯಿತು. ಆಕೆಯ ಕಣ್ಣುಗಳು ಹೊಳೆದವು. ನಿರಾಶೆಯ ಮಡುವಿನಲ್ಲಿ ಮುಳುಗುತ್ತಿರುವಾಗಲೂ ಆಸೆಯ ಹುಲ್ಲುಕಡ್ಡಿಯೊಂದು ದೊರೆತಂತಾಯಿತು. ಶುಚಿಯಾಗಿದ್ದ ಕೋಣೆಯನ್ನು ಮತ್ತೊಮ್ಮೆ ಶುಚಿಯಾಗಿರಿಸಿ ಪತಿಯ ಬರುವನ್ನೆದುರು ನೋಡತೊಡಗಿದಳು. ರಾತ್ರಿ ಕೊನೆಯ ದೋಣಿ ಬಂದರೂ ಹೊಸ ಅಳಿಯನ ಸುಳಿವಿಲ್ಲ. ಹೊಸ ಅಳಿಯನಿಗೆ ತನ್ನ ಅಡುಗೆಯ ರುಚಿ ಹತ್ತಿಸಬೇಕೆಂದು ಕಾತುರಳಾಗಿದ್ದ ನಫೀಸಳ ತಾಯಿ ಹಲೀಮಳಿಗೆ ಈ ದಿನವೂ ನಿರಾಶೆ ಎದುರಾಯಿತು. ಆಕೆಯ ನಿರಾಶೆ ಗಂಡನ ಮೇಲೆ ಕೋಪವಾಗಿ ಮಾರ್ಪಟ್ಟಿತ್ತು. ಆತ ಬರುತ್ತಾನೆಂದು ನೀವು ಹೇಳಿದ್ದಕ್ಕಾಗಿ ಇಷ್ಟೆಲ್ಲ ಖರ್ಚು ಮಾಡಿ ಕಷ್ಟಪಟ್ಟು ಎಲ್ಲವನ್ನು ಮಾಡಿದೆ. ಆತ ಬರಲಾರ ಎಂದು ಮೊದಲೇ ಹೇಳಬಾರದಿತ್ತೆ ಎಂದು ರೇಗಿ ನುಡಿದಳು. ಮಹಮ್ಮದ್ ಹಾಜಿಯವರು ಮರುಪ್ರಹಾರ ಮಾಡಿದರು. ಅವನು ಬಂದೇ ಬರುತ್ತಾನೆಂದು ನಾನೇನ್ ಹೇಳಿಲ್ವಲ್ಲ, ನೀನೇಕೆ ಕಷ್ಟಪಟ್ಟು ಕೋಳಿ ಕುಯಿಸಿದೆ? ಅವನು ಬಂದ್ಮೇಲೆನೆ ಮಾಡಬಹುದಿತ್ತು ಎಂದಾಗ ಹಲೀಮಾ ಗೊಣಗುತ್ತಾ ಅಲ್ಲಿಂದ ಕದಲಿದಳು. ನಫೀಸಳ ಮುಖ ಭಾರವಾಗಿತ್ತು. ಮರುದಿನ ಮಾಂತೋಪಿನಿಂದ ಎತ್ತಿನ ಗಾಡಿಯಲ್ಲಿ ಹೆಂಗಸರು ಬಂದಿಳಿದರು.
ಬೊಬ್ರುದ್ದೀನನ ಚಿಕ್ಕಪ್ಪನಾದ ಹಿರಿಯ ಗಂಡಸೋರ್ವರು ಜೊತೆಯಾಗಿದ್ದರು. ಬಂದವರು ನದಿ ದಾಟಿ ಕೊಂಚ ದೂರ ಕಾಲುದಾರಿಯಲ್ಲಿ ನಡೆದು ಹಾಜಿಯವರ ಮನೆ ಸೇರಿದಾಗ ಆಗಲೇ ಊಟದ ಹೊತ್ತಾಗಿತ್ತು. ನಫೀಸಳನ್ನು ಪತಿಯ ಮನೆಗೆ ಕಳುಹಿಸಿಕೊಡಲು ಆಕೆಯ ಬಂಧು ಬಳಗದ ಹಲವಾರು ಹೆಂಗಸರು ಬಂದಿದ್ದರು. ಬಂದವರ ಊಟೋಪಚಾರಗಳೆಲ್ಲ ಮುಗಿಸಿದ ಬಳಿಕ ನಫೀಸಳ ನಾದಿನಿಯರು ಆಕೆಗೆ ಅಲಂಕಾರ ಮಾಡಿದರು. ಆಕೆಯ ಜೊತೆಯಲ್ಲಿ ಹೊರಡಲು ಆಕೆಯ ಅಕ್ಕಂದಿರು, ಇನ್ನೂ ಕೆಲವು ಹೆಂಗಸರು ಸಿದ್ಧರಾದರು. ಮಗಳು ಹೊರಟು ನಿಂತಾಗ ನಫೀಸಳ ತಾಯಿ ಹಲೀಮಳ ಕಣ್ಣು ಒದ್ದೆಯಾಯಿತು. ಆಕೆ ಮಗಳ ಕೈಯನ್ನು ಬೊಬ್ರುದ್ದೀನನ ಅಕ್ಕನ ಕೈಯಲ್ಲಿಡುತ್ತಾ, ನನ್ನ ಮಗಳು ಪಟ್ಟಣದ ರೀತಿ ನೀತಿಗಳೊಂದೂ ತಿಳಿಯದ ಮುಗ್ಧ ಹೆಣ್ಣು. ಆಕೆಗೆ ಬುದ್ಧಿ ಬಂದ ಬಳಿಕ ಈ ಮನೆಯ ಹೊಸಿಲು ದಾಟಿದವಳಲ್ಲ. ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾದಂತೆ ಅವಳನ್ನು ತಿದ್ದಿಕೊಂಡು ಮುನ್ನಡೆಸಿ ಎನ್ನುತ್ತಿದ್ದಂತೆ ಆಕೆಗೆ ದುಃಖ ಒತ್ತರಿಸಿ ಬಂತು. ಬಿಕ್ಕಳಿಸಿ ಅಳುತ್ತಿದ್ದ ನಫೀಸಳನ್ನು ಸಂತೈಸಲು ಆಕೆಯಿಂದ ಸಾಧ್ಯವಾಗಲಿಲ್ಲ. ಆಕೆ ಮಗಳ ಕೈ ಹಿಡಿದು ತಂದೆಯ ಬಳಿಗೆ ಕರೆದೊಯ್ದಳು. ನಫೀಸಾ ಅಳುತ್ತಾ ತಂದೆಯ ಕಾಲು ಹಿಡಿದು ಕಣ್ಣಿಗೊತ್ತಿಕೊಂಡಾಗ ಆಕೆಯ ಕಣ್ಣೀರು ತಂದೆಯ ಪಾದದ ಮೇಲೆ ಬಿತ್ತು. ಮಗಳ ತಲೆ ನೇವರಿಸಿದ ತಂದೆ, ಗಂಡನ ಮನೆಗೆ ಹೋಗುವಾಗ ಯಾರಾದರೂ ಅಳುತ್ತಾರೆಯೇ? ನಗುನಗುತ್ತಾ ಹೋಗ್ಬೇಕು. ಅಲ್ಲಿ ಎಲ್ಲರೊಡನೆ ಹೊಂದಿಕೊಂಡು ಹೋಗು. ತವರು ಮನೆಗೆ ಕೆಟ್ಟ ಹೆಸರು ಬರದಂತೆ ನೋಡಿಕೊ. ಅಲ್ಲಾಹ ನಿನ್ನನ್ನು ಚೆನ್ನಾಗಿಟ್ಟಿರಲಿ. ಹೋಗು ಮಗು. ನಾಳೆ ನಾಡಿದ್ದರಲ್ಲಿ ನಾನು ಆ ಕಡೆ ಬರುವೆ ಎಂದು ಮಗಳಿಗೆ ಬುದ್ಧಿವಾದ ಹೇಳುವಾಗ ಅವರ ಕಂಠವೂ ಅದುರಿತು. ಆಕೆಯ ನಾದಿನಿ ಬಂದು ಆಕೆಯನ್ನು ತನ್ನೊಡನೆ ಕರೆದೊಯ್ದಳು. ನದಿ ದಾಟಿ ಎತ್ತಿನ ಗಾಡಿಯಲ್ಲಿ ಮೂರು ಗಂಟೆ ಪ್ರಯಾಣ ಮಾಡಿದ ನಫೀಸಾ ತುಂಬ ಬಳಲಿದ್ದಳು. ಅಕ್ಕಂದಿರು ಮತ್ತು ಇನ್ನೂ ಕೆಲವು ಬಂಧುಗಳು ಜೊತೆಯಲ್ಲಿದ್ದರೂ ಆಕೆಯ ದುಗುಡ ಕಮ್ಮಿಯಾಗಿರಲಿಲ್ಲ. ಹೆಂಗಸರು ಎಲೆಯಡಿಕೆ ಗಂಟು ಬಿಚ್ಚಿ ತಾಂಬೂಲ ಹಾಕುತ್ತಾ ಹರಟೆಯೊಡೆಯತೊಡಗಿದಾಗ ನಫೀಸಾ ತಲೆತಗ್ಗಿ ಕುಳಿತಿದ್ದಳು. ಗಾಡಿಗಳು ದೊಡ್ಡ ಮನೆಯ ಮುಂದೆ ನಿಂತಾಗ ತೂಕಡಿಸುತ್ತಿದ್ದ ನಫೀಸಳಿಗೆ ಎಚ್ಚರವಾಯಿತು. ಎಲ್ಲರೂ ಗಾಡಿಯಿಂದ ಇಳಿದಾಗ ಮನೆಯೊಳಗಿನಿಂದ ಹಲವಾರು ಹೆಂಗಸರು ಜಾನಪದ ಹಾಡುಗಳನ್ನು ಹಾಡುತ್ತಾ ಬಂದು ಹೊಸ ಸೊಸೆ ಮತ್ತು ಅತಿಥಿಗಳನ್ನು ಎದುರುಗೊಂಡರು. ನಫೀಸಳ ಅತ್ತೆ ಸೊಸೆಯ ಕೈ ಹಿಡಿದು ಮನೆಯೊಳಗೆ ಕರೆದೊಯ್ದರು. ಬಂದವರೆಲ್ಲರಿಗೂ ಯಾವ ಕೊರತೆಯೂ ಆಗದಂತೆ ಅವರನ್ನು ಚೆನ್ನಾಗಿ ಉಪಚರಿಸಲಾಯಿತು. ಆ ರಾತ್ರಿಯನ್ನು ಎಲ್ಲರೂ ಅಲ್ಲೇ ಕಳೆದು ಮರುದಿನ ಔತಣದ ಊಟ ಉಂಡು
ಎಲ್ಲರೂ ಊರಿಗೆ ಹಿಂತಿರುಗಲು ಅಣಿಯಾದರು.
ಆದರೆ ಎಲ್ಲೂ ಬೊಬ್ರುದ್ದೀನನ ಸುಳಿವೇ ಇಲ್ಲವಾದಾಗ ನಫೀಸಳ ಅಕ್ಕ ಆತನ ತಾಯಿಯೊಡನೆ, ನಮ್ಮ ಮದುಮಗನೆಲ್ಲಿ? ನಾವು ಬಂದಾಗನಿಂದಲೂ ಕಂಡೇ ಇಲ್ಲವಲ್ಲ ಎಂದು ಕೇಳಿದಳು. ಅವನಿಗೆ ಹೊಸದುರ್ಗದಲ್ಲಿ ಏನೋ ಕೆಲಸವಿದೆಯಂತೆ, ನನ್ನನ್ನು ಕಾಯ್ಬೇಡಿ ಎಂದು ಹೇಳಿ ಹೋಗಿದ್ದಾನೆ ಎಂದು ಆಕೆ ಎಂದಾಗ ಖತೀಜಳ ತುಟಿಗಳಲ್ಲಿದ್ದ ಮಂದಹಾಸ ಮರೆಯಾಗಿ ಮುಖ ಕಪ್ಪಿಟ್ಟಿತು. ಅವಳು ತನ್ನ ಭಾವನೆಗಳನ್ನು ತೋರುಗೊಡದೆ, ನಫೀಸಳನ್ನು ಯಾವಾಗ ಕಳುಹಿಸುವಿರಿ ಎಂದು ಸಪ್ಪೆ ಧ್ವನಿಯಲ್ಲಿ ಕೇಳಿದಳು. ಪದ್ಧತಿಯಂತೆಯೇ ನಾಲ್ಕು ದಿನ ಕಳೆದು ನಿಮ್ಮ ತಾಯಿ ಬಂದು ಅವಳನ್ನು ಕರೆದೊಯ್ಯಲಿ ಎಂದರು ಆಕೆ. ಅಲ್ಲೇ ಅಳುತ್ತಾ ನಿಂತಿದ್ದ ನಫೀಸಳ ಕೈ ಹಿಡಿದು ಆಕೆಯ ಅತ್ತೆಯ ಕೈಯಲ್ಲಿಟ್ಟು, ಇಂದಿನಿಂದ ಇವಳು ನಿಮ್ಮ ಮಗಳು. ಅವಳಿಂದ ಏನಾದರೂ ಹೆಚ್ಚು ಕಮ್ಮಿಯಾದರೆ ಕ್ಷಮಿಸಿಬಿಡಿ ಎನ್ನುತ್ತಾ ಮನೆಯಿಂದ ಹೊರಟು ಇತರ ಹೆಂಗಸರೊಡನೆ ಕೂಡಿಕೊಂಡಳು. ಹೊಸ ಅಳಿಯನ ವಿಚಿತ್ರ ನಡವಳಿಕೆಯನ್ನು ಅರ್ಥ ಮಾಡಿಕೊಳ್ಳಲಾಗದೆ ಯೋಚನಾಮಗ್ನಳಾದ ಆಕೆ ಗಾಡಿ ಹತ್ತಿದಳು. ಯಾ ಅಲ್ಲಾಹ್, ನಮ್ಮ ತಂಗಿ ನಫೀಸಳ ಬದುಕಿನಲ್ಲಿ ಯಾವ ತೊಂದರೆಯೂ ಆಗದಿರಲಿ ಎಂದು ಆಕೆ ಮನದಲ್ಲಿಯೇ ದೇವರನ್ನು ಪ್ರಾರ್ಥಿಸಿದಳು. ಈಗ ನಫೀಸಾ ಏಕಾಂಗಿಯಾದಳು. ತುಂಬಿದ ಮನೆಯಲ್ಲಿದ್ದೂ ಒಂಟಿತನ ಆಕೆಯನ್ನು ಬಾಧಿಸುತ್ತಿತ್ತು. ಮಾಳಿಗೆಯ ತನ್ನ ಕೋಣೆಯ ಕಿಟಕಿಯ ಪಕ್ಕದಲ್ಲಿ ನಿಂತು ಆಕೆ ಹೊರಗೆ ನೋಟ ಹರಿಸಿದಳು. ತನ್ನೂರಿನ ಗಾಡಿ ತನ್ನ ಬಂಧು ಬಳಗದವರನ್ನು ಹೊತ್ತು ನಿಧಾನವಾಗಿ ಚಲಿಸುತ್ತಿತ್ತು. ಎತ್ತಿನ ಕೊರಳ ಗಂಟೆಯ ಸದ್ದು ಮಾಡಿ ದೂರ ಸರಿದಂತೆ ಕ್ಷೀಣವಾಗಿ ಕೇಳಿಸುತ್ತಿತ್ತು. ತೀರ ಅಪರಿಚಿತರಾದ ಜನರ ಮಧ್ಯದಲ್ಲಿ ಆತ್ಮೀಯತೆಯ ಒಂದೇ ಒಂದು ನುಡಿಯೂ ಇಲ್ಲದ ಈ ಪರಿಸರದಲ್ಲಿ ತನ್ನವರು ದೂರ ಸರಿಯುತ್ತಿರುವುದನ್ನು ನೋಡುತ್ತಾ ಆಕೆಗೆ ದುಃಖ ಉಮ್ಮಳಿಸಿ ಬಂತು. ತಾನೂ ಅವರೊಡನೆಯೇ ಹಿಂತಿರುಗುವಂತಿದ್ದರೆ ಎಷ್ಟು ಚೆನ್ನಾಗಿತ್ತು. ಆಕೆ ಹಾಸಿಗೆಯಲ್ಲಿ ಮಲಗಿ ಪುನಃ ಅತ್ತಳು. ರಾತ್ರಿ ಎಲ್ಲರ ಊಟವಾದ ಬಳಿಕ ನಫೀಸಾ ಒಬ್ಬಳೇ ಮಾಳಿಗೆಗೆ ಹೋಗಲು ಭಯಪಟ್ಟಳು. ಅವಳ ಹಿರಿಯ ನಾದಿನಿ ಜುಲೇಖ ಬಂದು ಅವಳನ್ನು ಮಾಳಿಗೆಗೆ ಕರೆದೊಯ್ದಳು. ಪಕ್ಕದ ಕೋಣೆಯಲ್ಲಿ ನಾವಿದ್ದೇವೆ, ಆದ್ದರಿಂದ ನಿನಗಿಲ್ಲಿ ಭಯವಾಗದು. ಆಮೇಲೆ ಬಬ್ರುದ್ದೀನ್ ಬಂದು ಇಲ್ಲಿ ಮಲಗುತ್ತಾನೆ ಎನ್ನುತ್ತಾ ಆಕೆ ಪಕ್ಕದ ಕೋಣೆಗೆ ಹೋದಳು. ನಫೀಸಾ ಬಟ್ಟೆ ಬದಲಿಸಿ ಮಲಗಿದಳು. ಉರಿಯುತ್ತಿದ್ದ ಸೀಮೆಎಣ್ಣೆ ದೀಪವನ್ನು ಬಹಳ ಹೊತ್ತು ದಿಟ್ಟಿಸುತ್ತಾ ಆಕೆ ಮಲಗಿದ್ದಳು. ಆಕೆಯ ಮನದಲ್ಲಿದ್ದ ಭಯ, ಬೇಸರ, ಗೊಂದಲಗಳನ್ನೆಲ್ಲ ಯಾರೊಡನೆಯಾದರೂ ಹೇಳಿಕೊಳ್ಳುವಂತಿದ್ದರೆ ಯೋಚಿಸುತ್ತಾ ಆಯಾಸದಿಂದ ಮಲಗಿದ್ದವಳಿಗೆ ನಿದ್ರೆ ಯಾವಾಗ ಬಂತೋ ತಿಳಿಯಲಿಲ್ಲ. ರಾತ್ರಿ ಯಾವಾಗಲೋ ಎಚ್ಚರವಾದಾಗ ಆಕೆಯ ತನ್ನ ಪಕ್ಕದಲ್ಲಿ ಇನ್ಯಾರೋ ಮಲಗಿರುವಂತೆ ಭಾಸವಾಗಿ ತಡಬಡಿಸಿ ಎದ್ದು ಕುಳಿತಳು. ಒಂದು ಕ್ಷಣ ಹೃದಯ ಬಡಿತ ನಿಂತಂತಾಯಿತು. ಸಣ್ಣಗೆ ಉರಿಯುತ್ತಿದ್ದ ಸೀಮೆಎಣ್ಣೆ ದೀಪದ ಮಂದ ಬೆಳಕಿನಲ್ಲೂ ಆತನ ಮುಖ ಆಕೆಗೆ ನಿಚ್ಚಳವಾಗಿ ಕಾಣಿಸಿತು. ಸುಂದರವಾದ ಬೊಬ್ರುದ್ದೀನನು ಶಾಂತವಾದ ಮುಖಭಾವವನ್ನು ಹೊತ್ತು ನಿದ್ರಿಸುತ್ತಿದ್ದನು. ಆ ಮುಖವನ್ನೇ ದಿಟ್ಟಿಸುತ್ತಾ ಆಕೆ ಅದನ್ನು ಮನದಲ್ಲಿ ತುಂಬಿಕೊಳ್ಳುತ್ತಿದ್ದಳು. ಕೆಲ ಕ್ಷಣಗಳ ಬಳಿಕ ಆಕೆ ನಿಶ್ಶಬ್ದವಾಗಿ ಆತನಿಗೆ ಎಚ್ಚರವಾಗದಂತೆ
ಗೋಡೆಗೆ ಒರಗಿಕೊಂಡು ಮಲಗಿದಳು.
ಆತ ಕೋಣೆಗೆ ಬಂದು ತನ್ನ ಪಕ್ಕದಲ್ಲಿಯೇ ಮಲಗಿದ್ದೇ ಆಕೆಗೆ ಸಂತಸದ ವಿಷಯವಾಗಿತ್ತು.
ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಕತೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.